ಮಾಸ್ತಿ ಹೋಬಳಿ ಸರ್ವೆ ನಂಬರ್ 13/1ರ
PAALAR SARATHI digital ಸುದ್ದಿ ಮಾಧ್ಯಮಕ್ಕೆ ಸ್ವಾಗತ.
ಕಟ್ಟಡದ ಮುಂಭಾಗದಲ್ಲಿ ದೂರುದಾರರು ಮತ್ತು ಪಂಚರ ಸಮಕ್ಷಮ ನಡೆಸಿದ ಸ್ಥಳ ಮಹಜರ್ ಕ್ರಮ ಏನೆಂದರೆ, ಈ ದಿನ ಅಬಕಾರಿ ಉಪಾಧೀಕ್ಷಕರು ಕೋಲಾರ ನಾವೆಲ್ಲ ಸೇರಿಸಿ ಸ್ಥಳಕ್ಕೆ ಬಂದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮಸೀದಿಯವರು ಮತ್ತು ಗ್ರಾಮದ ಲೇಔಟ್ನ ನಿವಾಸಿಗಳು ನೀಡಿದ ದೂರನ್ನು ಪರಿಶೀಲಿಸಲು ಕೋರಲಾಗಿ ಸದರಿ ದೂರು ಪಂಚರು ಮತ್ತು ದೂರುದಾರರು ಒಪ್ಪಿ ಸದರಿ ಸ್ಥಳಕ್ಕೆ ಬಂದು ಸರ್ವೆ ನಂಬರ್ 13/1ರ VP ಖಾತಾ ನಂಬರ್ 2115ರಲ್ಲಿ ನಿರ್ಮಿಸಿರುವ ಉದ್ದೇಶಿತ ಕಟ್ಟಡದ ಮುಂಭಾಗಕ್ಕೆ ಬಂದು ಸಾರ್ವಜನಿಕರು ಸೇರಿದ ಸದರಿಯವರು ಅಧಿಕಾರಿಗಳ ಉದ್ದೇಶಿತ ಕಟ್ಟಡದ ಗೇಟ್ನಿಂದ ಪಿಳೆಕಮ್ಮ ದೇವಸ್ಥಾನಕ್ಕೆ ಓಡೋಮೀಟರ್ ಸಹಾಯದಿಂದ ಅಳತೆ ಮಾಡಿ ನೋಡಲಾಗಿ 178 ಮೀಟರ್ ಅಂತರ ಇರುವುದು ಕಂಡುಬಂದಿರುತ್ತದೆ. ನಂತರ ಉದ್ದೇಶಿತ ಕಟ್ಟಡದ ಗೇಟ್ನಿಂದ ಜಾಮಿಯಾ ತಾಲೀಮುಲ್ಲಾ ಕುರಾನ್ ಮದ್ರಸವನ್ನು ಮತ್ತು ಮಸೀದಿಯ ಗೇಟ್ಗೆ 241 ಮೀಟರ್ ಮತ್ತು ಮಾಸ್ತಿ ಗ್ರಾಮದ ಇಂದಿರಾನಗರದ ಮಸ್ಜಿದ್ ಇ ಆಯಿಷಾ ಮಸೀದಿಗೆ 334 ಮೀಟರ್ ದೂರವಿರುವುದು ಕಂಡುಬಂದಿರುತ್ತದೆ. ನಂತರ ಹಾಜರಿದ್ದ ಸಾರ್ವಜನಿಕರಲ್ಲಿ ಮತ್ತು ದೂರುದಾರರಲ್ಲಿ ಉದ್ದೇಶಿತ ಕಟ್ಟಡದ ಸಮೀಪದಲ್ಲಿ ಯಾವುದಾದರೂ ಸರ್ಕಾರಿ ಕಚೇರಿಗಳು, ಶಾಲಾ ಕಾಲೇಜುಗಳು, ಮಸೀದಿ ಮಂದಿರಗಳು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಕಾಲೋನಿಗಳು, ರಾಜ್ಯ ಮತ್ತು ರಾಷ್ಟ್ರೀಯ ಹೆದ್ದಾರಿಗಳು ಹಾದು ಹೋಗಿರುವುದು ಕಂಡುಬಂದಿರುವುದೇ ಎಂದು ಕೇಳಲಾಗಿ ಯಾವುದು ಇರುವುದಿಲ್ಲ ಎಂದು ಹೇಳಿದರು. ಪರಿಶೀಲಿಸಿದಾಗ ಅಧಿಕಾರಿಗಳು ಯಾವುದು ಕಂಡುಬಂದಿರುವುದಿಲ್ಲ ಮತ್ತು ಉದ್ದೇಶಿತ ಕಟ್ಟಡದ ಪ್ರವೇಶದ್ವಾರದಿಂದ 100 ಮೀಟರ್ ದೂರದ ಅಂತರದಲ್ಲಿ ನಿಯಮ 5ರಂತೆ ಪರಿಶೀಲಿಸಲಾಗಿ ಯಾವುದೇ ಶಾಲಾ ಕಾಲೇಜು, ಮಸೀದಿ, ಮಂದಿರ, ಚರ್ಚ್, ಸರ್ಕಾರಿ ಕಚೇರಿಗಳು, ದೇವಾಲಯಗಳು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರ ಕಾಲೋನಿಗಳು, ಆಸ್ಪತ್ರೆಗಳು, ರಾಜ್ಯ ಹಾಗೂ ರಾಷ್ಟ್ರೀಯ ಹೆದ್ದಾರಿಗಳು ಹಾದು ಹೋಗಿರುವುದಿಲ್ಲ ಎಂದು ಹಾದು ಹೋಗಿರುವುದು ಕಂಡುಬಂದಿರುವುದಿಲ್ಲ. ಉದ್ದೇಶಿತ ಕಟ್ಟಡದ ಚೆಕ್ಬಂದಿ ಪೂರ್ವಕ್ಕೆ ಚಲಪತಿಯವರಿಗೆ ಸೇರಿದ ಖಾಸಗಿ ಲೇಔಟ್ನ ಖಾಲಿ ಜಾಗ, ಪಶ್ಚಿಮಕ್ಕೆ ರಸ್ತೆ, ಉತ್ತರಕ್ಕೆ MV Prashant ರವರ ಖಾಲಿ ಜಾಗ, ದಕ್ಷಿಣಕ್ಕೆ ಚಲಪತಿರವರಿಗೆ ಸೇರಿದ ಖಾಸಗಿ ಲೇಔಟ್ನ ಖಾಲಿ ಜಾಗ. ಈ ಮಹಜರನ್ನು ಬೆಳಿಗ್ಗೆ 11:25ಕ್ಕೆ ಆರಂಭಿಸಿ ಮಧ್ಯಾಹ್ನ 1:19ಕ್ಕೆ ಬರೆದು ಮುಕ್ತಾಯಗೊಳಿಸಲಾಯಿತು. ನೀವುಗಳೆಲ್ಲ ಓದಿ ಹೇಳಿರೋದು ಕೇಳಿಸ್ಕೊಂಡಿದ್ದೀರಾ, ನೀವು ಒಪ್ಪಿ ಸಹಿ ಮಾಡ್ರಿ.
ಅಲ್ಲಿ ಹುಟ್ಟಿ ಬೆಳೆದಂಥ ಹುಡುಗ ನಾವು ಇಲ್ಲಿ ಹೊಸದಾಗಿ ಒಂದು ಹೊಸ ಬಡಾವಣೆಯನ್ನು ನಿರ್ಮಾಣ ಮಾಡಿ ನಾವೆಲ್ಲರೂ ಮನೆಯವರು ಮನೆ ಕಟ್ಕೊಂಡು ಎಲ್ಲರೂ ಒಂದು ಹಾಸ್ಪಿಟ್ಲ್ ಕಟ್ಟಿ ಒಂದು ಸ್ಕೂಲ್ ಕಟ್ಟಿ ನಾವು ಬೆಳಿಬೇಕಂತ ನಾವು ಆಸೆ ಪಡ್ತಾ ಇದ್ವಿ. ಅದಾದಮೇಲೆ ಇಲ್ಲಿ ಪಕ್ಕದಲ್ಲೇ ರಾಮೇಗೌಡ ಲೇಔಟ್ ಅವರು ಇದ್ದಾರೆ. ಇಲ್ಲಿ ಸಾವಿರಾರು ಕುಟುಂಬಗಳು ನೆಲೆಸಿರ್ತಾರೆ, ಸಾವಿರಾರು ಕುಟುಂಬಗಳು ಬೀದಿಗೆ ಬಂದಿರ್ತಾರೆ. ಯಾವ ಮಟ್ಟಕ್ಕೆ ಅಂದರೆ ಅವ್ರಿಗೆ ಕಣ್ಣಲ್ಲಿ ರಕ್ತ ಬರುತ್ತೆ. ಒಬ್ಬೊಬ್ರದ್ದು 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 ಹಿಸ್ಟ್ರಿ ಕೇಳ್ತಾ ಇದ್ರೆ ಪ್ರತಿಯೊಬ್ಬರಿಗೂ ಕಣ್ಣಲ್ಲಿ ನೀರು ಬರುತ್ತೆ. ಜೀವಿಸುವ ಹಕ್ಕು, ಬದುಕುವ ಹಕ್ಕು, ಶಾಂತಿ ಎಲ್ರಿಗೂ ಬೇಕಾಗಿರೋದ್ರಿಂದ ಈ ಶಾಂತಿ ನೆಮ್ಮದಿ ಬದುಕನ್ನ ಬದಿಗಿಟ್ಟು ಯಾರೋ ಕೆಲವೇ ಕೆಲವು ಜನರ ಹಿತಾಸಕ್ತಿಗೆ ಇವರು ಬಾರನ್ನು ಇಲ್ಲಿ ಶಿಫ್ಟ್ ಮಾಡ್ಬೇಕಂತ ಹೇಳಿ ಇಲ್ಲಿ ಸಾವಿರಾರು ಜನ ಸೇರಿದ್ರು. ಬೆಳಿಗ್ಗೆ ಸಾವಿರಾರು ಮಂದಿ. ಆ ಜನ ಎಲ್ಲಾನು ಇವತ್ತು ಶುಕ್ರವಾರ ಆಗಿರೋದ್ರಿಂದ ಮತ್ತೆ ಒಂದು ಮುಸ್ಲಿಂ ಅಲ್ಲಿ ಒಬ್ರು ಯಾರೋ ತೀರ್ಕೊಂಡಿದ್ರಿಂದ ಆ ಸಾವಿರಾರು ಜನ ಹೋಗಿರ್ತಾರೆ. ಇಲ್ಲಿ ನಮ್ಗೇನು ಬೆಂಬಲಕ್ಕೆ ಬಂದಿದ್ರು ಇಲ್ಲಿ ಬೇಡ ಅಂತ, ಬಾರ್ ಬೇಡ ಅಂತ. ಅದಾದ್ಮೇಲೆ ಇವತ್ತು ಶುಕ್ರವಾರ ನಮಾಜ್ ಟೈಮು, ಅವರು ಏನು ಬೇಕಾದ್ರೂ ಬಿಡ್ತಾರೆ, ನಮಾಜ್ ಅನ್ನೋದನ್ನ ಬಿಡಲ್ಲ. ಈಗ ಅವ್ರ ಪದ್ಧತಿನ ಅವರು ಮುಂದುವರ್ಸಲಿ ಅಂತ ನಮ್ಗೆ ಯಾವುದೇ ಥರದ ತೊಂದರೆ ತಾಪತ್ರಗಳು ಇರೋದಿಲ್ಲ. ಈಗ ಇಲ್ಲಿ ಏನಂತಂದ್ರೆ, ಇವರು ಮಾಡಿರುವಂಥ ಸ್ಟೇಟ್ಮೆಂಟು ಯಾರು ಸಂಬಂಧಪಟ್ಟಂಥ ಮಹಾಜರು ಏನು ಮಾಡಿದ್ರು ಅಧಿಕಾರಿಗಳು, ಅವರು ನಮ್ಮ ಪರವಾಗಿ, ಸಾರ್ವಜನಿಕರ ಪರವಾಗಿ ಎಲ್ಲೂ ಕಾಣಿಸ್ಲಿಲ್ಲ. ಅವರು ಮಾಡಿದಂಥ ಸ್ಟೇಟ್ಮೆಂಟು, ಮಾಡಿದಂಥ ಮಹಜರ್ ಕಾಪಿ ಏನಿದೆ ಅದರಲ್ಲಿ ಈ ಸಾವಿರಾರು ಜನನ್ನ ಎಲ್ಲೂ ಮೆನ್ಷನ್ ಮಾಡಲಿಲ್ಲ ಅವರು. ಇಷ್ಟು ಜನ ವಿರೋಧ ಮಾಡ್ತಾ ಇದ್ದಾರೆ, ಇವ್ರಿಗೆ ನಾವು ನ್ಯಾಯ ಕೊಡಿಸ್ಬೇಕು ಅಂತ ಮಹಜರಲ್ಲಿ ಇವರು ಕಣ್ಣಾರೆ ಏನು ನೋಡಿದ್ದಾರೆ, ಏನು ನೋಡಿದ್ರು ಅದನ್ನ ಮಾತ್ರ ಬರೀಬೇಕಾಗಿತ್ತು ಅವರು. ಅದನ್ನ ಬಿಟ್ಟು ಪರ ಮತ್ತೆ ವಿರೋಧ ಅಂತ ಬರೀತಾರೆ. ಪರ ಅನ್ನೋದಕ್ಕೆ 2-3 ಸಾವಿರ ಜನ ಇಲ್ಲಿ ಸೇರಿರ್ತಾರೆ, ಅದರದ್ದು ಎಲ್ಲ ಥರ ರೆಕಾರ್ಡಿಂಗು ನಮ್ಮ ಹತ್ರ ಇರ್ತದೆ. ವಿರೋಧವಾಗಿರುವಂಥವ್ರು ನಮ್ಗೇನು ಪರ, ನಮ್ಗೇನು ಬಾರ್ ಮಾಡಿಕೊಡಿ ಅಂತ ಕೇಳಿದವರು ಕೆಲವೇ ಕೆಲವು ಜನ, ಕೆಲವೇ ಕೆಲವು ಜನ ಅಲ್ಲಿ ಏನು ಹೇಳ್ತಾ ಇದ್ದಾರೆ, ಅವರನ್ನು ಅವರೇ ತೀರಿಸ್ಕೊಂಡು ಅಲ್ಲಿ ಏನು ಅವ್ರಿಗೆ ಯಾವ ಥರ ಕಟಿಬಂಧನಕ್ಕೆ ಒಳಗಾಗಿದ್ದಾರೋ ಗೊತ್ತಿಲ್ಲ. ನಮಗೆ ಅನ್ಯಾಯ ಆಗಿದೆ. ಇಲ್ಲಿಗೆ ಇಲ್ಲಿನ ರಾಮೇಗೌಡ ಲೇಔಟ್ನವ್ರಿಗೆ, ಜಾಮಿಯಾ ಮಸೀದಿ ಮತ್ತು ಮದ್ರಸಾ ಮತ್ತು ಮಕ್ಕಳಿಗೆ, ಕಂಪ್ಲೀಟ್ ಸಾರ್ವಜನಿಕರಿಗೆ ಇದರಿಂದ ತುಂಬ ಅನಾಹುತಗಳು, ತುಂಬ ತೊಂದರೆಗಳಾಗಿರ್ತದೆ. ಈಗ ಪ್ರತಿಯೊಂದು ಮನೆಗೂ ಬೇಕಾದ್ರೆ ನಾವು ಹೋಗೋಣ, ಅವ್ರನ್ನ ಇಂಡಿವಿಜುವಲ್ ಆಗಿ ಕೇಳಿ, ಫ್ಯಾಮ್ಲಿನ ಕೂಡಿಸ್ಕೊಂಡು ನೀವು ಏನೇನು ಅನುಭವಿಸ್ತಾ ಇದ್ದೀರಾ ಇಲ್ಲಿ ಬಾರ್ ಬಂದಮೇಲೆ ಅಂತ ನೀವು ಲೈವ್ ನಿದರ್ಶನ ನೀವು ಕೇಳ್ಬೋದು. ಅವ್ರ ಕಣ್ಣಲ್ಲಿ ಕಣ್ಣೀರು ಬರಲ್ಲ, ರಕ್ತ ಬರ್ತದೆ. ಯಾಕಂದರೆ ಅಷ್ಟೊಂದು ಅನುಭವಿಸಿರ್ತಾರೆ ಅವರು. ಅಂದರೆ ಈ ಹಿಂಸೆ, ಯಾವುದಾದ್ರೂ ಒಂದು ಹಿಂಸೆ ಇದ್ದರೆ ಒಬ್ಬ ಕುಡುಕ ಮನೆಯಲ್ಲಿದ್ದರೆ ಸಾಕು, ಅದೇ ಅದಕ್ಕಿಂತ ದೊಡ್ಡ ಹಿಂಸೆ ಇನ್ನೊಂದು ಬೇಕಾಗಿರಲ್ಲ. ಅದು ಅವನು ಯಾವ ರೀತಿ ಕುಟುಂಬಕ್ಕೆ ಮಾರ್ಕನೋ ಸಮಾಜಕ್ಕೂ ಅದೇ ರೀತಿ ಮಾರ್ಕ. ಆಮೇಲೆ ಈ ಕುಡಿತದಿಂದ ಸರ್ಕಾರಕ್ಕೆ ಆದಾಯ ಬರುತ್ತೆ ಅನ್ನೋದು ಒಂದು ಬಿಟ್ಟರೆ, ಎರಡನೇದು ಇಲ್ಲಿ ಬಾರ್ ಯಾರು ಮಾಡ್ತಾರೆ ಅವ್ರಿಗೆ ಆದಾಯ ಆಗೋದಂತ ಬಿಟ್ಟರೆ, ಬಾಡಿಗೆ ಜಾಗ ಯಾರು ಕೊಟ್ಟಿರ್ತಾರೆ ಬಾಡಿಗೆಗೆ ಅವ್ರಿಗೆ ಆದಾಯ ಬಿಟ್ಟರೆ, ಬೇರೆ ಯಾವೊಂದು ನರಪಿಳ್ಳೆಗೂ ಇದರಿಂದ ಸೌಲಭ್ಯಗಳಿರಲ್ಲ. ಎರಡನೇದು ಸರ್ಕಾರಕ್ಕೆ ಆದಾಯ ಇಲ್ಲಿಂದನೇ ಬರಬೇಕು ಅನ್ನೋದು ಕಡಾಖಂಡಿತವಾಗಿಲ್ಲ. ಸಾರ್ವಜನಿಕರನ್ನ ಸಾಯಿಸಿ ಅನ್ನೋದಂತನ್ನ ಇವರು ಅದನ್ನು ಪರಿಗಣಿಸಲಿಲ್ಲ. ಯಾರೋ 3-4 ಜನ ನಾವು ಇದು ಬಾರ್ ಪರವಾಗಿದ್ದೀವಿ ಅಂತೇಳಿ ಅವ್ರದ್ದು ಮಾತ್ರ ಸೈನ್ ಮಾಡ್ಕೊಂಡು ಹೋಗಿರ್ತಾರೆ. ನಾವು ಯಾರು ಇದಕ್ಕೆ ಸೈನ್ ಮಾಡಿರೋದಿಲ್ಲ, ನಾವು ಯಾರು ಇದಕ್ಕೆ ಒಪ್ಕೊಂಡಿರೋದಿಲ್ಲ. ಅಧಿಕಾರಿಗಳೇನು ಹೇಳ್ತಾರೆ, ಈ ಮಹಜರ್ ರಿಪೋರ್ಟ್ ಮಾಡೋದು ಹಂಗೇನೆ, ಮಹಜರ್ ರಿಪೋರ್ಟು ಪರ ವಿರೋಧ ಅಂತ ನಾವು ಬರೀಲೇಬೇಕು ಅಂತ ಹೇಳ್ತಾರೆ. ಆ ಪರ ವಿರೋಧ ಅಂತ ಹೇಳಿದಾಗ ನಾವು ಅವ್ರಿಗೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ನಾವು ಕೇಳ್ತೀವಿ, ಪರ ಎಷ್ಟು ಜನ ಇದ್ರು, ವಿರೋಧ ಎಷ್ಟು ಜನ ಇದ್ರು, ಅದನ್ನು ನೀವು ಅಲ್ಲಿ ಮೆನ್ಷನ್ ಮಾಡಿ. ಯಾಕಂದರೆ ಅವ್ರು ಕಣ್ಣಾರೆ ನೋಡಿದ್ದಾರೆ ಪ್ರತಿಯೊಬ್ಬರೂ ಎಷ್ಟು ಜನ ಇದ್ರು, ಎಷ್ಟು ಸಾವಿರ ಜನ ಇದ್ರು, ಅವರ ಕಷ್ಟಗಳೇನು ನೋವುಗಳೇನು ಅಂತ ಹೇಳ್ಕೊಂಡು ಹೋದ್ಮೇಲೇನು ಇವರು ಪರ ವಿರೋಧ ಅಂತ ಬೇರೆ ಥರ ಅವರು ಸ್ಟೇಟ್ಮೆಂಟ್ ಮಾಡಿದಾಗ ಈ ಸ್ಟೇಟ್ಮೆಂಟ್ನ ನಾವು ಒಪ್ಕೊಳ್ಳೋಕೆ ತಯಾರಿರಲಿಲ್ಲ.
ಸರಿ ಸರ್, ಈಗ ಬಾರ್ ತೆರವು ಮಾಡಿ
ನಂತರ ಮಾಡೋದಿಲ್ಲ ಅಂತಂದ್ರೆ ಅಂದರೆ ಸಂಬಂಧಪಟ್ಟ ಅಧಿಕಾರಿ ರೆಸ್ಟೋರೆಂಟ್ ಬಾರ್ ಅನ್ನೋದು ಯಾವುದೇ ಕಾರಣಕ್ಕೂ ಬರಬಾರ್ದು. ಅವರು ರೆಸ್ಟೋರೆಂಟ್ ಮಾಡ್ಕೊಳ್ತಾರ ಮಾಡ್ಕೊಳ್ಳಿ, ಅಂಗಡಿಗಳು ಕಟ್ಟಿ ಬಾಡಿಗೆ ಕೊಟ್ಟೋದಾರ ಕೊಟ್ಕೊಳ್ಳಿ. ಬಾರು ಮದ್ಯದ ಅಂಗಡಿ MRP CL2 CL7 CL9 ಈ ವೈನ್ ಸ್ಟೋರ್ ಈ ಥರ ಯಾವುದೇ ಥರದ ಮದ್ಯದ ಅಂಗಡಿಗೆ ಪರ್ಮಿಷನ್ ಕೊಡಬಾರ್ದು, ಸ್ಥಳಾಂತರ ಕೊಡಬಾರ್ದು.
ನಶೆ ಸಂಬಂಧಪಟ್ಟಿದ್ದು.
ಈಗ ಇದರಿಂದ ಯಾವ ಸಮಾಜಕ್ಕೂ ಒಳ್ಳೇದಲ್ಲ, ಇದು ಯಾವ ಸಮಾಜಕ್ಕೂ ಒಳ್ಳೇದಲ್ಲ. ಅವನು ಬಡವ ಆಗಲಿ, ಬಲ್ಲಿಗ ಆಗಲಿ, ಯಾರನ್ನಾಗಲಿ. ಈಗ ಸ್ನೇಹಮಯ ಮತ್ತು ಸಮಾಜಮುಖಿ ಕೆಲಸಗಳನ್ನು ಮಾಡ್ಬೇಕಂತ ಹೇಳ್ತಾರೆ ಯಾರು, ಪ್ರತಿಯೊಬ್ಬ ಅಧಿಕಾರಿಗಳು ಹೇಳುವಂಥದ್ದು ಅದೇ. ಇವತ್ತು ನಡೀತಾ ಇರೋದೇನು ಸಮಾಜದಲ್ಲಿ, ಎಷ್ಟು ನೋಡ್ತಾ ಇದ್ದೀವಿ ನಾವು ಸಮಾಜದಲ್ಲಿ, ಎಷ್ಟು ಜನ ಬೀದಿಗೆ ಬಿದ್ದಿದ್ದಾರೆ ಸಮಾಜದಲ್ಲಿ, ಇದೆಲ್ಲ ನಮ್ಮ ಕಣ್ಮುಂದೆನೇ ಇದೆಯಲ್ಲ. ನಮಗಿಂತಲೂ 100ರಷ್ಟು ಅವ್ರಿಗೆ ಗೊತ್ತಿದೆಯಲ್ಲ, ಅಧಿಕಾರಿಗಳಿಗಾಗ್ಬೋದು, ಜನಪ್ರತಿನಿಧಿಗಳಿಗಾಗ್ಬೋದು, ಏನು ಮಾಡಬೇಕು ಏನು ಮಾಡಬಾರ್ದು ಅಂತ. ಈ ಹೋರಾಟದಲ್ಲಿ ಇರಬೇಕಾಗಿದ್ದಂಥವ್ರು ಯಾರು, ನಮ್ಮ ಜೊತೆಯಲ್ಲಿ ನಿಂತ್ಕೋಬೇಕಾಗಿದ್ದಂಥವ್ರು ಯಾರು? ಅದಾದ್ಮೇಲೂ ಕೆಲವರು ಒಪ್ಕೊಳ್ಳಲ್ಲ, ಯಾಕಂದರೆ ಅವ್ರ ಆದಾಯ ಹೋಗುತ್ತೆ. ಆಮೇಲೆ ಇನ್ನೊಂದೇನಂತಂದರೆ ಅವ್ರ ಆದಾಯದಲ್ಲಿ ಬೇರೆ ಬೇರೆ ಥರ ನಡೀತಾ ಇರ್ತದೆ. ಸಾರ್ವಜನಿಕರಾಗಿ ನಾವು ಆ ರೀತಿ ನಡ್ಕೊಳಕ್ಕಾಗಲ್ಲ. ನಮ್ಮ ತಂದಲ್ಲಿ ನಾವು ಇರಬೇಕಾಗುತ್ತೆ, ನಮ್ಮದಾದಂಥ ಕಟ್ಟುಬದ್ಧಗಳು ಇರ್ತದೆ. ಆ ಇದರಲ್ಲಿ ಆ ಸರೌಂಡಿಂಗ್ಸಲ್ಲೇ ನಾವು ಇರಬೇಕಾಗುತ್ತೆ. ಸಂಬಂಧ ಇಲ್ಲ, ಸಂಬಂಧಪಟ್ಟ ಇಲಾಖೆ ಇಷ್ಟೂ ಜನಗಳನ್ನ ಸೈಡಲ್ಲಿಟ್ಟು ಸಾವಿರಾರು ಜನಕ್ಕೆ ಅನಾಹುತಗಳು ತೊಂದರೆಗಳಾದರೂ ಪರವಾಗಿಲ್ಲ, ನಾವು ಬಾರೋನ್ಗೆ ಕೊಡ್ತೀವಿ, ನಮ್ಮ ಎಕ್ಸೈಸ್ ಆಕ್ಟ್ ಪ್ರಕಾರ ಇದು ಕೊಡ್ಬೋದು ಅಂತ ಅವ್ರು ಏನಾದರೂ ನಿರ್ಧಾರ ತಗೊಂಡ್ರೆ ಶತಾಯಗತಾಯ ಸಾಯೋವರೆಗೂ ಹೋರಾಟ ಮಾಡ್ತೀವಿ ನಾವು. ಯಾರೂ ಎಲ್ಲರೂ ಇಡೀ ಇಡೀ ಇದನ್ನ ನಾವು ಸುಮಾರು ಒಂದು 5,000 ಜನ ಕೂತ್ಕೊಂಡು ಧರಣಿ ಮಾಡ್ತೀವಿ.
ಮಾತ್ರ ಬಿಡಲ್ಲ.
ನಾವು ಸಾಯ್ತೀವ, ಸತ್ರ ಎತ್ಕೊಂಡೋಗಿ ಅವರೇ ಮಣ್ಣು ಮಾಡ್ಬೇಕು ಅಥವಾ ಎಲ್ಗನ ದಾನ ಕೊಟ್ಕೊಳ್ತಾರ ಕೊಟ್ಕೊಂಡ್ಬಿಡ್ಲಿ.
ಮಾಡ್ಕೊಳ್ಳಿ, ಅಷ್ಟೇ.
ಅಂದ್ರೆ ನಮಗೆ ನಾವು ಇಷ್ಟೇ ಕೇಳ್ತಾರೆ ಸ್ವಾಮಿ, ಬದುಕಕ್ಕೆ ಕೊಡಿ ಸ್ವಾಮಿ, ನಮ್ಮನ್ನ ಬದುಕಕ್ಕೆ ಕೊಡಿ, ನೆಮ್ಮದಿಯಿಂದ ಬದುಕೋದಕ್ಕೆ ಕೊಡಿ. ಯಾರ್ಯಾರು ಯಾವ ರೀತಿನೋ ಬದುಕ್ತಾರೆ, ನಮ್ಗೆ ಅಂಥ ಬದುಕುಗಳು ಬೇಡ. ನಾವು ಒಳ್ಳೆ ಬದುಕನ್ನ ಬದುಕಬೇಕು ಅಂತ ಕೇಳ್ತಾ ಇದ್ದೀವಿ. ನಾವು ಸಾರ್ವಜನಿಕವಾಗಿ ಒಳ್ಳೆ ರೀತಿಯಿಂದ ಬದುಕಬೇಕಂತ ಇದ್ದೀವಿ. ನಮ್ಮ ಹೆಂಡತಿ ಮಕ್ಕಳು, ನಮ್ಮ ಸರೌಂಡಿಂಗ್ಸಲ್ಲಿರುವಂಥ ಸಂಸಾರಗಳು, ತುಂಬು ಸಂಸಾರಗಳು, ಮಕ್ಕಳು, ಅವರು ಎಲ್ಲರೂ ನೆಮ್ಮದಿಯಿಂದ ಬದುಕಬೇಕಂತ ನಾವು ಬಯಸೋಂಥವ್ರಾಗಿದ್ದೀವಿ. ನಾವು ಇದನ್ನು ಈ ಕಂಪ್ಲೀಟ್ ನಿಟ್ಟಿನಲ್ಲಿ ಇಟ್ಕೊಂಡು ಒಂದು ಹಾಸ್ಪಿಟ್ಲ್ ಮಾಡ್ಬೇಕು ಅಂದ್ಕೊಂಡಿದ್ದೀವಿ. ಈ ನಮ್ಮ ಊರಿನಲ್ಲಿ ಯಾವುದೇ ಥರದ ಒಂದು ಒಳ್ಳೆ ಹಾಸ್ಪಿಟ್ಲ್ ಇಲ್ಲ. ಇಲ್ಲಿ ಏನಾದರೂ ಸ್ಕ್ಯಾನಿಂಗು
ಸ್ವತಂತ್ರಕ್ಕೆ ಒಂದು ವ್ಯಾಖ್ಯಾನ ಕೊಟ್ಟಿದ್ದಾರೆ. ಏನು, ಮಹಿಳೆ ಅರ್ಧರಾತ್ರಿಯಲ್ಲಿ ಸ್ವತಂತ್ರವಾಗಿ ನಿರ್ಭೀತಿಯಿಂದ ಯಾವಾಗ ಓಡಾಡ್ತಾಳೋ ಆಗ ನಮ್ಮ ದೇಶಕ್ಕೆ ಸ್ವತಂತ್ರ ಬಂದಿದೆ ಅಂತ ಮಹಾತ್ಮ ಗಾಂಧೀಜಿಯವರು ಹೇಳಿದ್ರು. ಅದು ನಮ್ಮ ಪ್ರಜಾಪ್ರಭುತ್ವದ ಬಹಳ ಬಹಳ ದೊಡ್ಡ ಆಶಯ. ಅದು ಪ್ರಜಾಪ್ರಭುತ್ವದ ಅಡಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರೋಂಥ ಸಂವಿಧಾನದಲ್ಲಿ ಬದುಕುವ ಹಕ್ಕಿದೆ, ಮೂಲಭೂತ ಹಕ್ಕು. ಆ ಬದುಕುವ ಹಕ್ಕಿಗೆ ಇವತ್ತು ಚ್ಯುತಿ ಬರ್ತಾ ಇದೆ. ಶಾಂತಿ ನೆಮ್ಮದಿಯ ಬದುಕನ್ನು ಕಟ್ಕೊಳ್ಳೋದಕ್ಕೆ ಪ್ರತಿಯೊಬ್ಬರಿಗೂ ಅಧಿಕಾರ ಮತ್ತು ಹಕ್ಕಿರುತ್ತೆ. ಅದಕ್ಕೆ ಪೂರಕವಾಗಿ ಜನಪ್ರತಿನಿಧಿಗಳು ಮತ್ತು ಸರ್ಕಾರ ಇದಕ್ಕೆ ಅವರು ಅನುವು ಮಾಡಿಕೊಡ್ಬೇಕು. ಆಮೇಲೆ ಇದು ಪ್ರಜಾಪ್ರಭುತ್ವ ಸರ್ಕಾರ, ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರುವಂಥ ಇದು ಸರ್ಕಾರ. ಇದು ಯಾರೋ ಒಂದು ಇಬ್ಬರು ಮೂವರ ಒಂದು ಹಿತಾಸಕ್ತಿಯನ್ನು ಕೋರಿ, ಅವರ ಹಿತವನ್ನು ಕೋರಿ ಇಡೀ ಸಮಾಜವನ್ನು, ನಾಗರಿಕರ ಶಾಂತಿ ನೆಮ್ಮದಿಯ ಜೀವನವನ್ನು ಹಾಳು ಮಾಡುವಂಥದ್ದು ಸರಿಯಲ್ಲ, ಇದು ಖಂಡನೀಯ. ದಯಮಾಡಿ ಸನ್ಮಾನ್ಯ ಇವರು ಶಾಸಕರು, ಅಧಿಕಾರಿಗಳು ಈ ನಿಟ್ಟಿನಲ್ಲಿ ಗಮನವಹಿಸಿ ಮಾಸ್ತಿ ಗ್ರಾಮದ ಈ ಗ್ರಾಮ ಪಂಚಾಯತಿ ಸದಸ್ಯರುಗಳೇನಿದ್ದಾರೆ, ಜನಪ್ರತಿನಿಧಿಗಳು, ನಮ್ಮ ಪ್ರತಿನಿಧಿಗಳು, ಜನಗಳೆಲ್ಲನೂ ಆಯ್ಕೆ ಮಾಡಿ ಅವರ ಏನು ಅನುಕೂಲಕ್ಕಾಗಿ ಆಯ್ಕೆ ಮಾಡಿರುವಂಥ ಪ್ರತಿನಿಧಿಗಳು ಅವರು ಈ ಕಡೆ ಗಮನ ಹರಿಸಿ ಇದನ್ನು ಬೇರೆ ಕಡೆಗೆ ಸ್ಥಳಾಂತರ ಮಾಡಲಿ. ಯಾಕಂದರೆ ಅವ್ರಿಗೆ ಬಾರ್ ಬೇಡ ಅಂತ ನಾವು ಹೇಳ್ತಾ ಇಲ್ಲ, ಬೇರೆ ಕಡೆಗೆ ಮಾಡಲಿ. ಜನವಸತಿಯಿಂದ ಸ್ವಲ್ಪ ದೂರಕ್ಕೆ ಒಂದೆರಡು ಕಿಲೋಮೀಟರ್ ಮುಂದಕ್ಕೆ ಹೋಗಲಿ, ನಮ್ದು ಯಾವುದೇ ಥರದ ಅಭ್ಯಂತರ ಇಲ್ಲ. ಆದರೆ ನಾವಿಲ್ಲಿ ಸುತ್ತಮುತ್ತ ಬರೀ ವಸತಿ ಬಡಾವಣೆಗಳಿದ್ದಾವೆ, ನಾಗರಿಕರು ವಾಸ ಮಾಡ್ತಿದ್ದಾರೆ, ಹೆಣ್ಮಕ್ಳು ರಾತ್ರಿ ಹೊತ್ತು ಹೊರಗೆ ಬರೋದಕ್ಕೆ ಆಗಲ್ಲ. ಕುಡ್ದವನಿಗೆ ಮೈ ಮೇಲೆ ಬಟ್ಟೆ ಇರಲ್ಲ, ಪ್ರಜ್ಞೆ ಇರಲ್ಲ, ಬಾಯಿಗೆ ಬಂದಾಗ ಅವ್ಯಾಚ್ಯ ಶಬ್ದಗಳಿಂದ ಅವನು ಮಾತನಾಡ್ತಾ ಇರ್ತಾನೆ. ಎಲ್ಲಂದ್ರಲ್ಲಿ ಮುಚ್ಚೆ ಮಾಡ್ತಾರೆ. ಈಗ ನೋಡ್ರಿ, ಈಗ ಅರ್ಧ ಗಂಟೆ ಮೊದಲು ಅಲ್ಲಿ ಕುತ್ಕೊಂಡು ಕುಡಿತಿದ್ರು. ಅವ್ನು ಕೇಳಿದ್ರೆ ನಿಮ್ಮ ಅಪ್ಪಂದ ಜಮೀನು ಅಂತಾರೆ, ನಮ್ಮ ಜಮೀನಲ್ಲಿ ಕುಡಿತಿದ್ದಾರೆ, ನಿಮ್ಮ ಅಪ್ಪಂದ ಜಮೀನು ಅಂತಾರೆ. ನಾವೇನು ಹೇಳೋದು ಅವ್ರಿಗೆ? ಆಮೇಲೆ ಇಲ್ಲಿ ಕುಡಿದು 2-3 ಮನೆಗಳಲ್ಲಿ ಕಳ್ತನ ಮಾಡಿದ್ದಾರೆ. ಆ ಮಕ್ಕಳು ಹೊರಗಡೆ ಬರೋದಕ್ಕೆ ಹೆದರ್ಕೊಂಡು ಕೆಲವರು ಮನೆಗಳು ಮಾರ್ಕೊಂಡು ಬೇರೆ ಕಡೆಗೆ ಇದು ವಲಸೆ ಹೋಗಿರ್ತಾರೆ.
ನಾನೊಬ್ಬ ರಿಟೈರ್ಡ್ ಟೀಚರ್.
ಇಲ್ಲಿ 40 ವರ್ಷ 9 ತಿಂಗಳ ಕಾಲ ನಾನು ಸೇವೆ ಸಲ್ಲಿಸಿದಂಥ ಉಪಾಧ್ಯಾಯ. ನಾನು ನಿವೃತ್ತ ಹಿರಿಯ ಮುಖ್ಯ ಶಿಕ್ಷಕನಾಗಿ ನಿವೃತ್ತನಾದೆ. 3 ವರ್ಷ ಆಯಿತು ನಿವೃತ್ತನಾಗಿ. 50 ಕೋಟಿ ರೂಪಾಯಿ ಆಸ್ತಿ ಶಾಲೆಗಳನ್ನು ಮಾಡಿದ್ದೀನಿ. ತೀರಾ ಬಡವರ್ಗದ ಮಕ್ಕಳೇ ಸರ್ಕಾರಿ ಶಾಲೆಗಳಿಗೆ ಬರುವಂಥದ್ದು. ಅನಾಥ ಮಕ್ಕಳು, ಭಿಕ್ಷುಕರ ಮಕ್ಕಳು, ಕರ್ಮಚಾರಿಗಳ ಮಕ್ಕಳು, ಬಡ ಮಕ್ಕಳೇ ಶಾಲೆ ಸರ್ಕಾರಿ, ಅವರಿಗೆ ಎಲ್ಲ ಥರದ ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸಿ, ಆಮೇಲೆ ಆ ಮಕ್ಕಳ ಮನೆಗಳಲ್ಲಿ ತಾಯಿ ತಂದೆಗಳಿಗೆ ಈ ಮದ್ಯ ವ್ಯಸನ ಇದ್ದು ಆ ಕುಟುಂಬಗಳೇ ಹಾಳಾಗೋಗಿ ಕೊನೆಗೆ ಆ ಮಕ್ಕಳ ಖರ್ಚು ವೆಚ್ಚಗಳನ್ನೆಲ್ಲ ನಾನೇ ಭರಿಸಿ ನಮ್ಮ ಸ್ನೇಹಿತರ ಮುಖಾಂತರ, ಗುಂಪಿನ ಮುಖಾಂತರ, ದಾನಿಗಳ ಮುಖಾಂತರ ಅವನ್ನ IAS, IPS ಮತ್ತು ಮೆಡಿಕಲ್ಲು, ಇಂಜಿನಿಯರಿಂಗು ಈ ಥರ ಪ್ರತಿ ವರ್ಷ 50-60 ಮಕ್ಕಳನ್ನ ವ್ಯಾಸಂಗವನ್ನು ಮಾಡಿಸ್ತಾ ಇರ್ತೀನಿ, ಮಾಡಿಸ್ತಾ ಇದ್ದೀವಿ. ಈಗಲೂ ಆ ಪ್ರಕ್ರಿಯೆ ನಡೀತಾ ಇದೆ. ಇವತ್ತು ನೋಡಿ, ಇವತ್ತು ಮಾರಿಕಾಂಬ ಟ್ರಸ್ಟಿಂದ ಇಬ್ಬರು ಮಕ್ಕಳಿಗೆ IAS ಮಕ್ಕಳಿಗೆ ಇಬ್ಬರು ಮಕ್ಕಳಿಗೆ ಫೀಸ್ ಕಟ್ಟಿಸಿದ್ರಿ. ಈ ರೀತಿಯಾಗಿ ಆಮೇಲೆ ಬಾಲಾಂಬಿಕಾ ಟ್ರಸ್ಟಿಂದ ಬಡ ಮಕ್ಕಳಿಗೆ ಬೇಕಾದಷ್ಟು ಫೀಸ್ಗಳನ್ನು ಕಟ್ಟಿಸಿದ್ದೀನಿ. ಈ ರೀತಿ ದಾನಿಗಳು ಸುಮಾರು ಜನ ಇದ್ದಾರೆ.
ನಿರಂತರವಾಗಿ ಸೇವೆಯನ್ನು ಮಾಡ್ತಾ ಇದ್ದೀವಿ. ಅದೇ ಸೇವೆಯನ್ನು ಎಲ್ಲೂ ಸಹ ಮಾಡಬೇಕು ಅನ್ನೋಂಥ ಉದ್ದೇಶದಿಂದ ನಾವಿಲ್ಲಿಗೆ ಬಂದಿರುವಂಥದ್ದು. ಇಲ್ಲಿ ಶಾಲೆ ಕಟ್ಟಬೇಕು, ಆಸ್ಪತ್ರೆ ಕಟ್ಟಬೇಕು, ಯೋಗ ಮಂದಿರ, ಧ್ಯಾನ ಮಂದಿರ ಕಟ್ಟಬೇಕು ಅನ್ನೋಂಥ ಸದುದ್ದೇಶದಿಂದ ನಾವು ಬಂದಿದ್ದೀವಿ. ಇದಕ್ಕೆ ಪ್ರೋತ್ಸಾಹ ಕೊಡೋದು ಬಿಟ್ಟು ಬರೇ ಏನು ಕುಡುಕರನ್ನು ಮಾಡಿ ಕುಟುಂಬಗಳನ್ನು ಬೀದಿಗೆ ತರುವಂಥ ಕೆಲಸನ ಮಾಡಬೇಡಿ. ಈಗ ಅಂಗೂರು ಕುಡಿಯುವಂಥವ್ರು ಎಲ್ಲಿ ಬೇಕಾದ್ರೂ ಕುಡಿತಾರೆ, ಸ್ವಲ್ಪ ಊರಿಂದ ಹೊರಗಡೆಗೆ ಅವರು ಸ್ಥಳಾಂತರ ಮಾಡಿಕೊಳ್ಳಿ. ಈ ಸ್ಥಳದಲ್ಲಿ ಸ್ಥಳಾಂತರ ಮಾಡೋದು ಕಡ್ಡಾಯವಾಗಿ ಕಟ್ಟುನಿಟ್ಟಾಗಿ ಬೇಡವೇ ಬೇಡ. ಎಲ್ಲರಲ್ಲೂ ಸರ್ಕಾರದಲ್ಲಿ ಜನಪ್ರತಿನಿಧಿಗಳಲ್ಲಿ ನಾನು ಮನವಿ ಮಾಡಿಕೊಳ್ತಾ ಇದ್ದೀನಿ.